ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇತ್ತೀಚಿನ KEA ನೇಮಕಾತಿ ಏನಾಗಿದೆ ರೆಕ್ರೂಟ್ಮೆಂಟ್, ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಯಾರೆಲ್ಲ ಆನ್ಲೈನ್ ಅಪ್ಲಿಕೇಶನ್ ಅನ್ನು ಹಾಕ್ತಾ ಇದ್ದೀರಾ, ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ತುಂಬಾ ಪ್ಯಾನಿಕ್ ಆಗ್ತಾ ಇದ್ದಾರೆ ಸ್ಟೂಡೆಂಟ್ಸ್ ಎಲ್ಲ, ಅಪ್ಲಿಕೇಶನ್ ಹಾಕೋದಕ್ಕೆ ಆಗ್ತಾ ಇಲ್ಲ, ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗ್ತಾ ಇದೆ ಸರ್ವರ್ದು. ಈಗಾಗಲೇ ಇವತ್ತು ಕೊನೆಯ ದಿನ ಇರೋದ್ರಿಂದ ಅಪ್ಲಿಕೇಶನ್ ಹಾಕೋದಕ್ಕೆ ಎಲ್ಲ ಒಂದು ಆಸ್ಪಿರೆಂಟ್ಸ್ಗಳು ಅದೇ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಡೇಟ್ ಎಕ್ಸ್ಟೆಂಡ್ ಆಗುತ್ತಾ ಅಥವಾ ನಮಗೆ ಎಡಿಟ್ ಆಪ್ಷನ್ ಸಿಗುತ್ತಾ ಅಂತ. ಯಾಕೆ ಅಂತಂದ್ರೆ ನನ್ನ ಕೆಲವೊಂದು 2-3 KEA recruitment related ವಿಡಿಯೋಗಳಲ್ಲಿ 1000ಕ್ಕೂ ಹೆಚ್ಚು ಕಮೆಂಟ್ಸ್ಗಳು ಬರೀ ಇದೇ ವಿಷಯದ ಮೇಲೆ ಕೇಳಿದ್ದಾರೆ. ಓನ್ಲಿ ಎಡಿಟ್ ಆಪ್ಷನ್ ಬೇಕು, ಇಲ್ಲ ನೀವು ಈ ಡೇಟನ್ನು ಎಕ್ಸ್ಟೆಂಡ್ ಮಾಡಿಸೋ ವಿಚಾರವಾಗಿ ರಿಕ್ವೆಸ್ಟ್ ಮಾಡಿ ಅಂತ. ಈಗಾಗಲೇ 2 ಬಾರಿ ಮನವಿಯನ್ನ ಕೊಡಲಾಗಿದೆ, ವಿಶೇಷವಾಗಿ ಡೇಟ್ ಎಕ್ಸ್ಟೆನ್ಷನ್ ಮತ್ತು ಏನು ಫೀಸ್ ಕಮ್ಮಿ ಮಾಡೋ ವಿಚಾರಕ್ಕೆ, ಎಡಿಟ್ ಆಪ್ಷನ್ಗೆ. ಬಟ್ ಇನ್ನೂ ಕೂಡ ಅದನ್ನ ಸರ್ವರ್ ಸಮಸ್ಯೆಯನ್ನು ಸರಿಪಡಿಸಲಿಲ್ಲ. ಆದ ಕಾರಣ ಮಿನಿಮಮ್ 15 ಡೇಸ್ ಆದರೂ ಅಪ್ಲಿಕೇಶನ್ ಹಾಕೋದಕ್ಕೆ ಇನ್ನೂ ಅವಕಾಶ ಕೊಡಬೇಕು ಅಂತೇಳಿ ಅಂಡ್ ಮನವಿ ಇದೆ. ಎಸ್ಪೆಷಲಿ ಡೇಟ್ ಎಕ್ಸ್ಟೆಂಡ್ ಮಾಡಬೇಕು ಅನ್ನೋದಕ್ಕೆ ಪ್ರಬಲವಾದ ಕಾರಣ ಅಂತಂದ್ರೆ ಸರ್ವರ್ ಸಮಸ್ಯೆ. ಮಾಡಲೇಬೇಕು, ಮಾಡೇ ಮಾಡ್ತಾರೆ, ಅದ್ರ ಬಗ್ಗೆ ನೀವು ಹೆಚ್ಚು ಚಿಂತೆಗೆ ಒಳಗಾಗಬೇಡಿ. ಯಾಕೆ ಅಂತಂದ್ರೆ ಸಮಸ್ಯೆ ಇರುವಂಥದ್ದು KEA ಅವರ ಕಡೆಯಿಂದ. ಹಾಗಾಗಿ ಅಪ್ಲಿಕೇಶನ್ ಹಾಕುವಂತ ಅವಧಿಯ ವಿಸ್ತರಣೆ ಆಗೇ ಆಗುತ್ತೆ. ಫೀಸ್ ಕಮ್ಮಿ ಆಗುವಂಥದ್ದು ಅದು ಪಾಸಿಬಿಲಿಟೀಸ್ ಇಲ್ವೇ ಇಲ್ಲ, ಆಯ್ತಾ? ಅದ್ರ ಬಗ್ಗೆ ಈಗ ಸದ್ಯಕ್ಕೆ ನೀವು ಯೋಚನೆ ಮಾಡುವಂಥದ್ದು ಕೂಡ ವ್ಯರ್ಥ. ಬಟ್ ಎಡಿಟ್ ಆಪ್ಷನ್ ಇದೆಯಲ್ಲ, ಶೋರ್ ಕೊಡ್ತಾರೆ, ಎಡಿಟ್ ಆಪ್ಷನ್ ಸಿಕ್ಕೇ ಸಿಗುತ್ತೆ. ಬಟ್ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳಿಂದ ಇಡೀ ಅಪ್ಲಿಕೇಶನ್ನೇ ಪ್ರಾಬ್ಲಮ್ ಆಗಿದೆ. ಕೆಲವೊಂದು ಫೀಸ್ ಪೇಮೆಂಟು ಮಾಡಿದ್ರು ಕೂಡ ಮತ್ತೆ again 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 fees payment ತೋರಿಸ್ತಾ ಇದೆ. ಸೊ ಈ ಒಂದು ನೇಮಕಾತಿ ತುಂಬಾ ದಿನಗಳ ಆದಮೇಲೆ ಆಗಿರೋದ್ರಿಂದ ಹೆಚ್ಚು ಜನ ಅರ್ಜಿ ಸಲ್ಲಿಸ್ತಾ ಇದ್ದಾರೆ. ದಯವಿಟ್ಟು KEA ನಿರ್ದೇಶಕರು ಪ್ರಸನ್ನ ಕುಮಾರ್ ಸರ್ ಈ ವಿಷಯವನ್ನ ಕೂಡಲೇ ಬಗೆಹರಿಸಬೇಕು. ಯಾಕಂತಂದ್ರೆ ನೋಡಿ, ನಗರ ಪ್ರದೇಶದಲ್ಲಿರುವಂತ ಅಥವಾ ಒಳ್ಳೆ ಫೆಸಿಲಿಟಿ ಇರುವಂತ ಕಡೆ ಇರುವಂತ ಅಭ್ಯರ್ಥಿಗಳಿಗೆ ಸಮಸ್ಯೆ ಇಲ್ಲ. ಗ್ರಾಮೀಣ ಭಾಗದಲ್ಲಿ ಹಳ್ಳಿಯಲ್ಲಿ ಇದ್ಕೊಂಡು ಅಪ್ಲಿಕೇಶನ್ ಹಾಕ್ತಾ ಇರುವಂತವರಿಗೆ ನೆಟ್ವರ್ಕ್ ಇಶ್ಯೂ ಇರುತ್ತೆ. ಅಲ್ಲಿ ಸೈಬರ್ಗೆ ಹೋಗಿ ಅಪ್ಲಿಕೇಶನ್ ಹಾಕಬೇಕು, ಸೈಬರ್ ಅಲ್ಲೂ ಕೂಡ ದುಡ್ಡು ತೆಗೆದುಕೊಳ್ತಾರೆ. ಅಲ್ಲಿ ಸಮಸ್ಯೆ ಆಯ್ತು ಅಂತಂದ್ರೆ ಪಾಪ ಅವ್ರನ್ನ ಏನ್ ಮಾಡೋದು, ಮತ್ತೆ ಮತ್ತೆ ಅಲ್ಲಿ ಹೋಗೋಕ್ಕಾಗಲ್ಲ. ಎಸ್ಪೆಷಲಿ ಮಹಿಳಾ ಅಭ್ಯರ್ಥಿಗಳು ಬೇರೆ ಕಡೆ ಹೋಗಿ ಅಪ್ಲಿಕೇಶನ್ ಹಾಕ್ಸ್ಬೇಕಿರುತ್ತೆ, ಸಮಸ್ಯೆಗಳಿದೆ. ದಯವಿಟ್ಟು ಈ ಕೂಡಲೇ ಇದನ್ನ ಬಗೆಹರಿಸಬೇಕು, ಅವಧಿ ವಿಸ್ತರಣೆ ಆಗಬೇಕು ಅಂಡ್ ಎಡಿಟ್ ಆಪ್ಷನ್ ಕೂಡ ಕೊಡಬೇಕು. ಎಡಿಟ್ ಆಪ್ಷನ್ ಕೊಟ್ಟ ಮೇಲೆ ಸರಿಯಾಗಿ ಅದನ್ನು ಕೂಡ ಮತ್ತೆ ಸರ್ವರ್ ನಿರ್ವಹಣೆ ಆಗಬೇಕು. ಇದು ಇದೇ ಬಾರಿ ನೇಮಕಾತಿಗೆ ಕೊನೆ ಆಗಬೇಕು ಅಂತ ನಮ್ಮ ರಿಕ್ವೆಸ್ಟ್. ಯಾಕಂದ್ರೆ ಅಪ್ಕಮಿಂಗ್ ಇನ್ನೂ ಹಲವಾರು ನೇಮಕಾತಿಗಳನ್ನ KEA ಅವರು ನಡೆಸೋದಿದೆ. ದಯವಿಟ್ಟು ನೀವು ಪದೇ ಪದೇ ಈ ಸರ್ವರ್ ಸಮಸ್ಯೆಯಿಂದಾಗಿ ಅರ್ಜಿ ಹಾಕೋದಕ್ಕೆ ವಿದ್ಯಾರ್ಥಿಗಳು ಪರದಾಡುವಂತೆ ಮಾಡಬೇಡಿ. ಕರೆಕ್ಟ್ ಆಗಿ ಸರ್ವರ್ ಅನ್ನು ನಿರ್ವಹಣೆ ಮಾಡಿ. ಇಲ್ಲದೆ ಹೊರತು ನೀವು 750 ರೂಪಾಯಿ ಫೀಸ್ ಕಟ್ಸ್ಕೊಂಡು ಏನ್ ಲಾಭ? ಅಷ್ಟೆಲ್ಲ ಫೀಸ್ ತೆಗೆದುಕೊಂಡ್ರು ಕೂಡ ಕರೆಕ್ಟಾಗಿ ವೆಬ್ಸೈಟ್ನ ಮೇಂಟೈನ್ ಮಾಡ್ತಿಲ್ಲ ಅಂತಂದ್ರೆ ಯಾವ ರೀತಿಯಾದಂಥ ಬೇರೆ ಬೇರೆ ನೀಟ್ ಪರೀಕ್ಷೆಗಳು CET ವಿಷಯದಲ್ಲಿ ಎಷ್ಟು ಕ್ಲಿಯರ್ ಆಗಿರುತ್ತೆ, ಬಟ್ ಯಾಕೆ ಇದರಲ್ಲಿ ಹಿಂಗಾಗುತ್ತೆ ನೇಮಕಾತಿಗಳ ವಿಷಯ ಬಂದಾಗ? ದಯವಿಟ್ಟು ಕೂಡಲೇ ಅವಧಿಯನ್ನ ವಿಸ್ತರಣೆ ಮಾಡಬೇಕು ಆ್ಯಂಡ್ ಮಾಡ್ತಾರೆ. ಇವತ್ತು ಸಂಜೆ ಒಳಗಾಗಿ ಅಧಿಕೃತವಾಗಿ ಆದೇಶವನ್ನು ನಾವು ನಿರೀಕ್ಷೆ ಮಾಡ್ಬೋದು. ಯಾರು ಕೂಡ ಗಾಬರಿಗೊಳಗಾಗಿ ನಾವು ಅಪ್ಲಿಕೇಶನ್ ಹಾಕೋಕೆ ಆಗ್ತಿಲ್ಲ, ಅದು ಇದು ಅಂತ ಯೋಚನೆ ಮಾಡಬೇಡಿ. ಆ್ಯಂಡ್ ಕಂಪಲ್ಸರಿ ಕನ್ನಡ ಯಾರು ಪಾಸ್ ಆಗಿದ್ದೀರಾ, ಈ ಹಿಂದೆ KEA ಅಥವಾ KPSC ನಡೆಸಿದ ಯಾವುದಾದ್ರೂ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗಿದ್ರೆ ಅಲ್ಲಿ ಎಸ್ ಅಂತ ಕೊಡಿ. ಆ್ಯಂಡ್ ಕಂಪ್ಯೂಟರ್ ರಿಲೇಟೆಡ್ ಸರ್ಟಿಫಿಕೇಟ್ ವಿಷಯದಲ್ಲೂ ಕೂಡ ನೀವು ಕೆಲವರು ತಪ್ಪು ಮಾಡ್ತಾ ಇದ್ದೀರಾ. ಕಂಪ್ಯೂಟರ್ ಶಿಕ್ಷಣ ಆಗಿದೆ, ನಿಮಗೆ ಸರ್ಟಿಫಿಕೇಟ್ ಇದ್ರೆ ಎಸ್ ಅಂತ ಕೊಡಿ, ಇಲ್ಲ ನೋ ಕೊಡಿ. ಅದು ಕೆಲವು ಮಿಸ್ಟೇಕ್ಸ್ ಮಾಡಬೇಡಿ. ನೀವು ತಪ್ಪು ಮಾಡಿಕೊಂಡು ಆಮೇಲೆ ಅಪ್ಲಿಕೇಶನ್ ಎರರ್ ಆಯಿತು ಅಂದರೆ ಮತ್ತೆ ಮತ್ತೆ ಫೀಸ್ ಪೇಮೆಂಟ್ ಮಾಡಿ ಸಮಸ್ಯೆಗಳನ್ನ ಮಾಡ್ಕೊಳ್ಬೇಡಿ. ಕರೆಕ್ಟಾಗಿ ಅಪ್ಲಿಕೇಶನ್ ಹಾಕಿ. ಏನೇ ಸಮಸ್ಯೆ ಇದ್ರೂ ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿಬಿಟ್ಟು ಅಪ್ಲಿಕೇಶನ್ ಹಾಕಿ. ಅವಸರದಲ್ಲಿ ಗಾಬರಿಯಾಗಿ ಏ ಮುಗ್ದೇ ಹೋಯ್ತು, ಇವ್ರ ಲಾಸ್ಟ್ ಡೇಟ್ ಇದೆ, ಲಾಸ್ಟ್ ಡೇಟ್ ಇದ್ರೂ ಕೂಡ ಸಮಸ್ಯೆ ಇಲ್ಲ, ಆಯ್ತಾ? ಯಾಕೆ ಅಂದರೆ ತಪ್ಪಿರೋದು KEA ಅವ್ರದ್ದು. ಆಲ್ರೆಡಿ ಪಾಪ ಕೆಲವರು ಒಂದು ವಾರದಿಂದ ಅಪ್ಲಿಕೇಶನ್ ಹಾಕೊಂಡು ಟ್ರೈ ಮಾಡ್ತಿದ್ದಾರೆ, ಇನ್ನೂ ಫೈನಲ್ ಅಪ್ಲಿಕೇಶನ್ ತಗೊಳ್ತಿಲ್ಲ. ಸೊ ಹಾಗಾಗಿ ಅದು ಮನವಿ ಮೇಲೆ ಮನವಿ ಮಾಡ್ಕೊಂಡಾಗಿದೆ. ಅವ್ರಿಗೂ ಈ ಒಂದು ಪ್ರಜ್ಞೆ ಇದೆ, ಈ ಥರ ಆಗ್ತಾ ಇದೆ ಅಂತ. ಸೊ ಆ ಕಾರಣಕ್ಕಾಗಿ ಕೊಡ್ತಾರೆ ಅವಕಾಶವನ್ನ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಕೊಟ್ಟಿಲ್ಲ ಅಂದ್ರೂ ಹೋಗಿ ಎಲ್ಲ ಆಸ್ಪಿರೆಂಟ್ಸ್ ಮನವಿ ಮಾಡ್ಕೊಳ್ಬೇಕಾಗತ್ತೆ, ಮತ್ತೆ ಮಾಡ್ಕೊಂಡೇ ಮಾಡ್ಕೊಡ್ತಾರೆ. ಯಾಕಂದ್ರೆ ಇದು ಸಮಸ್ಯೆ ಆಗ್ತಿರೋದ್ರಿಂದ ಅಪ್ಲಿಕೇಶನ್ ಹಾಕೋದಕ್ಕೆ ಡಿಲೇ ಆಗ್ತಿದೆ. ಅಂಡ್ ಫೀಸ್ ಪೇಮೆಂಟ್ ಅಂತೂ ಕಂಪ್ಲೀಟ್ಲಿ ಪ್ರೊಸೆಸಿಂಗ್ ಅಲ್ಲೇ ಇರುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಮುಂದಿನ ನೇಮಕಾತಿಗೆ ನೀವು ಈ ರೀತಿ ಅರ್ಜಿ ಶುಲ್ಕ ಇಟ್ಟರೆ ಯಾರು ಕೂಡ ಅಪ್ಲಿಕೇಶನ್ ಹಾಕಲ್ಲ. ಒಬ್ಬ ಅಭ್ಯರ್ಥಿಗೆ 2,000ರಿಂದ 3,000 ಬೇಕು ಅಂದ್ರೆ ಎಲ್ಲಿಂದ ತರೋದು ಆಸ್ಪಿರೆಂಟ್ಸ್ಗಳು? ನೆಕ್ಸ್ಟ್ VAO recruitment ಮಾಡೋದಿದೆ. ಸೊ ಅದರಲ್ಲಾದ್ರೂ ಫೀಸ್ ಕಡಿಮೆ ಮಾಡಿಸೋದಕ್ಕೆ ಈಗ ಇವ್ರ ಹತ್ರ ಕೇಳಿ ಉಪಯೋಗ ಇಲ್ಲ, ಸರ್ಕಾರದ ಮೂಲಕವೇ ಒತ್ತಡ ಹಾಕಿಸ್ಬೇಕು, ಆದ್ರೆ ಮಾತ್ರ ಸಾಧ್ಯ ಇದೆ. ಅಂಡ್ ಯಾರು ಗಾಬರಿಗೊಳಗಾಗ್ಬೇಡಿ. ಫಸ್ಟ್ ಮುಗ್ದೇ ಹೋಯ್ತು ದಿನಾಂಕ ಆಯ್ತು, ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ, ಅವೆಲ್ಲ ಏನಿಲ್ಲ. ಬೆಳಗ್ಗೆಯಿಂದ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ. ಮತ್ತು ಸಂಜೆ ಒಳಗಡೆ ಅಧಿಕೃತವಾಗಿ ಆದೇಶದ ಮೂಲಕ ಡೇಟ್ ಎಕ್ಸ್ಟೆಂಡ್ ಮಾಡಿಕೊಳ್ಳಿ. ಆ್ಯಂಡ್ ಮತ್ತೆ ಸರ್ವರ್ನ ವಿಷಯದಲ್ಲೂ ಕೂಡ ಸರಿಯಾಗುತ್ತೆ ಅಂತ ನಾನು ಇದು ತಿಳಿಸ್ತೀನಿ. ಆ್ಯಂಡ್ ಈ ವಿಷಯದ ಬಗ್ಗೆ ಇಮಿಡಿಯೇಟ್ ಆಗಿ ಆ್ಯಂಡ್ ಎಸ್ಪೆಷಲಿ ಎಡಿಟ್ ಆಪ್ಷನ್ ಅದು ಕೂಡ ಸಿಗಬೇಕು. ಅದು ಸಿಕ್ಕ ತಕ್ಷಣ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.